ರಾಜ ಮಯೂರ ವರ್ಮನ ಸಾಹಸ. ಒಂದು ಕಾಲದಲ್ಲಿ ಕದಂಬ ವಂಶದ ಶೂರ ರಾಜ ಮಯೂರವರ್ಮನು ಬನವಾಸಿಯನ್ನು ಆಳುತ್ತಿದ್ದನು. ಅವನ ಆಳ್ವಿಕೆಯಲ್ಲಿ ರಾಜ್ಯವು ಸಮೃದ್ಧವಾಗಿತ್ತು ಮತ್ತು ಜನರು ಸಂತೋಷದಿಂದ ಜೀವನ ನಡೆಸುತ್ತಿದ್ದರು. ಮಯೂರವರ್ಮನು ಕೇವಲ ಶೂರನಲ್ಲ, ಅವನು ವಿದ್ವಾಂಸರನ್ನು ಮತ್ತು ಕಲಾವಿದರನ್ನು ಪ್ರೋತ್ಸಾಹಿಸುತ್ತಿದ್ದನು. ಅವನ ಆಸ್ಥಾನವು ಜ್ಞಾನ ಮತ್ತು ಕಲೆಯ ತವರಾಗಿತ್ತು. ಒಂದು ದಿನ ದೂರದ ರಾಜ್ಯದಿಂದ ಕೆಲವು ವಿದೇಶಿ ವ್ಯಾಪಾರಿಗಳು ಬನವಾಸಿಗೆ ಬಂದರು. ಅವರು ವಿಚಿತ್ರವಾದ ಆಯುಧಗಳನ್ನು ಮತ್ತು ಬೆಲೆಬಾಳುವ ವಸ್ತುಗಳನ್ನು ತಂದಿದ್ದರು. ಮಯೂರವರ್ಮನು ಅವರನ್ನು ಆದರದಿಂದ ಬರಮಾಡಿಕೊಂಡನು ಮತ್ತು ಅವರೊಂದಿಗೆ ವ್ಯಾಪಾರ ಮಾಡಲು ಅನುಮತಿ ನೀಡಿದನು. ಆದರೆ ಆ ವ್ಯಾಪಾರಿಗಳು ಕೇವಲ ವ್ಯಾಪಾರಿಗಳಾಗಿರಲಿಲ್ಲ, ಅವರು ಬೇರೆ ರಾಜ್ಯದ ಚರರಾಗಿದ್ದರು. ಅವರು ಬನವಾಸಿಯ ಸಂಪತ್ತನ್ನು ಮತ್ತು ಸೈನ್ಯದ ಬಲವನ್ನು ಅಂದಾಜು ಮಾಡಲು ಬಂದಿದ್ದರು. ಮಯೂರವರ್ಮನ ಆತಿಥ್ಯವನ್ನು ದುರುಪಯೋಗಪಡಿಸಿಕೊಂಡು ಅವರು ರಹಸ್ಯವಾಗಿ ರಾಜ್ಯದ ನಕ್ಷೆಗಳನ್ನು ಮತ್ತು ಕೋಟೆಗಳ ದುರ್ಬಲ ಭಾಗಗಳನ್ನು ಗುರುತಿಸಿಕೊಂಡರು. ಕೆಲವು ದಿನಗಳ ನಂತರ ಆ ವ್ಯಾಪಾರಿಗಳು ತಮ್ಮ ರಾಜ್ಯಕ್ಕೆ ಹಿಂದಿರುಗಿದರು. ಅವರು ತಂದ ಮಾಹಿತಿಯ ಆಧಾರದ ಮೇಲೆ ಅವರ ರಾಜನು ಬನವಾಸಿಯ ಮೇಲೆ ದಾಳಿ ಮಾಡಲು ಸಿದ್ಧತೆ ನಡೆಸಿದನು. ಮಯೂರವರ್ಮನಿಗೆ ಈ ವಿಷಯ ತಿಳಿದಾಗ ಅವನು ತಕ್ಷಣವೇ ತನ್ನ ಸೈನ್ಯವನ್ನು ಸಜ್ಜುಗೊಳಿಸಿದನು. ಅವನು ಧೈರ್ಯದಿಂದ ತನ್ನ ಸೈನಿಕರನ್ನು ಮುನ್ನಡೆಸಿದನು ಮತ್ತು ಶತ್ರುಗಳನ್ನು ಎದುರಿಸಲು ಸಿದ್ಧನಾದನು. ಭೀಕರ ಯುದ್ಧ ನಡೆಯಿತು. ಮಯೂರವರ್ಮನು ಹುಲಿಯಂತೆ ಹೋರಾಡಿದನು. ಅವನ ಶೌರ್ಯವನ್ನು ಕಂಡು ಶತ್ರು ಸೈನಿಕರು ಬೆಚ್ಚಿಬಿದ್ದರು. ಕದಂಬ ಸೈನ್ಯವು ವೀರಾವೇಶದಿಂದ ಹೋರಾಡಿತು ಮತ್ತು ಅಂತಿಮವಾಗಿ ಶತ್ರುಗಳನ್ನು ಸೋಲಿಸಿತು. ಮಯೂರವರ್ಮನು ತನ್ನ ರಾಜ್ಯವನ್ನು ಮತ್ತು ತನ್ನ ಜನರನ್ನು ರಕ್ಷಿಸಿದನು. ಅವನ ಧೈರ್ಯ ಮತ್ತು ಯುದ್ಧ ಕೌಶಲ್ಯವನ್ನು ಎಲ್ಲರೂ ಕೊಂಡಾಡಿದರು. ಅಂದಿನಿಂದ ಮಯೂರವರ್ಮನು ಕೇವಲ ರಾಜನಾಗಿರದೆ ಒಬ್ಬ ವೀರ ಮತ್ತು ರಕ್ಷಕನಾಗಿ ಜನರ ಹೃದಯದಲ್ಲಿ ಶಾಶ್ವತವಾಗಿ ನೆಲೆಸಿದನು.